ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ಪತ್ರಿಕಾ ಭವನದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ಫೆಡರೇಷನ್ ತಾಲೂಕು ಗೌರವಾಧ್ಯಕ್ಷರಾದ ಎಂಬಿ ಸಿದ್ದರಾಮಯ್ಯ ಸ್ವಾಮಿ ಮಾತನಾಡಿ, ರಾಜ್ಯದಲ್ಲಿ 1,40,000 ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಡಿಯಲ್ಲಿ ರಾಜ್ಯದಲ್ಲಿನ ಮಹಿಳೆಯರ ಹಾಗೂ ಮಕ್ಕಳ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರಿಗೆ ಸರ್ಕಾರವು ಅಗತ್ಯ ವೇತನ ನೀಡುತ್ತಿಲ್ಲ. ಆದ್ದರಿಂದ ರಾಜ್ಯ ಸರ್ಕಾರವು 2 ವರ್ಷಗಳ ಹಿಂದೆ ಘೋಷಿಸಿರುವಂತೆ 6ನೇ ಗ್ಯಾರಂಟಿ ಆಗಿರುವ ಕನಿಷ್ಠ ವೇತನ 15,000 ಹೆಚ್ಚಿಸಿ ಜಾರಿಗೊಳಿಸುವಂತೆ ಹಾಗೂ ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರಿಗೆ ನಿವೃತ್ತ ವೇತನ ನೀಡುವಂತೆ ಒತ್ತಾಯಿಸಿ ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ವಿವಿಧ ಸಂಘಟನೆಗಳು ನಡೆಸುತ್ತಿರುವ ಪ್ರತಿಭಟನೆಯನ್ನು ಬೆಂಬಲಿಸಿ ಫೆಬ್ರವರಿ 3ರಿಂದ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಅಂಗನವಾಡಿಗಳನ್ನು ಬಂದ್ ಮಾಡಿ ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ನಿರ್ದೇಶನ ನೀಡಿದೆ ಗುಜರಾತ್ ಹೈಕೋರ್ಟು. ಅದೇ ರೀತಿ ಇಡೀ ನಮ್ಮ ಕರ್ನಾಟಕವೂ ಸಹ ಆ ಒಂದು ಇದನ್ನು ಜಾರಿಗೆಗೊಳಿಸಬೇಕಂತಂದು ಒತ್ತಾಯ. ಮುಖ್ಯವಾಗಿ ಈ ಒಂದು ಹೋರಾಟದಲ್ಲಿ ಇದುವರೆಗೆ ಸುಮಾರು ಕಾರ್ಯಕರ್ತೆಯರು ನಿವೃತ್ತಿಯಾಗಿ ಮನೆಗೆ ಹೋದರೂ ಸಹ ಅವರಿಗೆ ಯಾವುದೇ ಒಂದು ಪಿಂಚಣಿ ಅಥವಾ ಯಾವುದೇ ಒಂದು ಸೌಲಭ್ಯ ಇಲ್ಲದೆ ಇದುವರೆಗೆ ಸುಮಾರು 35-40 ವರ್ಷ ದುಡಿದ್ರೂ ಸಹ ಹಂಗೆ ಹೋಗ್ತಾ ಇದ್ದಾರೆ. ಆ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಗ್ರ್ಯಾಚ್ಯುಟಿ ಅನ್ನುವ ಒಂದು ಇದನ್ನು ಘೋಷಣೆ ಮಾಡಿದ್ದಾರೆ. ಅದು 2011 ಅಂತ ಹೇಳ್ಯಾರ. ಆದರೆ ನಮಗೆ ಯಾವಾಗ ಸೇರ್ಪಡೆ ಆಗಿದ್ದಾರೆ ಮತ್ತು ರಿಟೈರ್ಡ್ ಆದ ಅಲ್ಲಿವರೆಗೂ ಸಹ ಎಲ್ಲ ಕಾರ್ಯಕರ್ತೆ ಮತ್ತು ಸಹಾಯಕರಿಗೆ ಈ ಒಂದು ಸೌಲಭ್ಯವನ್ನು ಒದಗಿಸಬೇಕಂತಂದು ನಮ್ಮ ಸಂಘಟನೆ ಈ ಬಾರಿ ಯಾರು ಬೆಂಗಳೂರಿಗೆ ಇಲ್ಲಿದ್ದ ಪ್ರತಿಯೊಂದು ತಾಲೂಕಿನಿಂದ ಕಟ್ಟುನಿಟ್ಟಾಗಿ ಆದೇಶ ನೀಡಿದ್ದಾರೆ. ಅವರವರ ವಲಯದಿಂದ ಅವರವರೇ ಜವಾಬ್ದಾರಿ ತೆಗೆದುಕೊಂಡು ಬೆಂಗಳೂರಿಗೆ ಬಂದರೆ ಫ್ರೀಡಂ ಪಾರ್ಕಿನಲ್ಲಿ ನಮ್ಮ ಚಳಿ ಇರಲಿ, ಮಳೆ ಇರಲಿ, ಜ್ವರ ಬರಲಿ, ಏನೇ ಬರಲಿ, ಕಡೆಗೆ ಯಾರೇ ಸತ್ರೂ ಪರವಾಗಿಲ್ಲ, ಅಲ್ಲಿವರೆಗೆ ಒಂದು ಈ ಬಾರಿ ದೃಢ ನಿರ್ಧಾರವನ್ನು ಪ್ರಕಟಿಸಿ ಅಹೋರಾತ್ರಿ ಧರಣಿ ಮಾಡಬೇಕು, ಅಲ್ಲೇ ಏನಾಗಲಿ ಅಲ್ಲೇ ಫ್ರೀಡಂ ಪಾರ್ಕ್ನಲ್ಲಿ ಇರೋಣ ಅಂತ ಈಗಾಗಲೇ ಒಂದು ನಮ್ಮ ಸೋದರ ಸಂಘಟನೆ ಸ್ವತಂತ್ರ ಸಂಘಟನೆ ಅನ್ನುವುದು ಈಗಾಗಲೇ ನಿನ್ನೆಯಿಂದ ಮೊನ್ನೆಯಿಂದನೇ ಅವರು ಪ್ರಾರಂಭ ಮಾಡಿದ್ದಾರೆ ಅಹೋರಾತ್ರಿ ಧರಣಿ. ಅವರ ಜೊತೆ ಜೊತೆಗೆ ನಾಳೆ ನಾವು 3ನೇ ತಾರೀಕಿನಿಂದ ನಾವು ಸಹ ಅಲ್ಲಿ ಪಾಲ್ಗೊಂಡು ಇದನ್ನು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ರೀತಿಯಲ್ಲಿ ಅಂಗನವಾಡಿ ಕೇಂದ್ರಗಳು ಎಲ್ಲವೂ ಬಂದಿರುತ್ತೆ. 3ನೇ ತಾರೀಕಿನಿಂದ ಸಹಾಯಕಿಯರು ಮತ್ತು ಕಾರ್ಯಕರ್ತರು ಇಬ್ಬರೂ ಸಹ ಬೆಂಗಳೂರಿಗೆ ತೆರಳಿ ಆ ಒಂದು ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳುವುದರಿಂದ ಕೇಂದ್ರಗಳು ಬಂದಿರುತ್ತವೆ. ಸಾರ್ವಜನಿಕರು ಈ ಒಂದು ನಮ್ಮ ಪ್ರತಿಭಟನೆಗೆ ಸಹಕರಿಸಬೇಕಂತ ಸಾರ್ವಜನಿಕರಲ್ಲಿ ಸಹ ನಾವು ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ.
ಗರ್ಭಿಣಿ ಬಾಣಂತಿಯರ ಪೌಷ್ಟಿಕತೆ ನೋಡ್ಕೊತೀವಿ, ಮಕ್ಕಳ ಅಪೌಷ್ಟಿಕತೆ ಹೋಗಲಾಡಿಸ್ತೀವಿ, ರಕ್ತಹೀನತೆ ತಡೆಗಟ್ಟ ಪ್ರಯುಕ್ತದಲ್ಲಿ ಎಲ್ಲ ಅವ್ರಿಗೆ ಏನೇನು ಸೌಲಭ್ಯ ಬೇಕೋ ಆ ಸೌಲಭ್ಯಗಳನ್ನೆಲ್ಲ ನಾವು ಒದಗಿಸ್ಕೊಡ್ತೀವಿ. ಆದರೆ ಸರ್ಕಾರಕ್ಕೆ ಏನೇ ಕೆಲಸಕ್ಕೆ ಜನ ಕಡಿಮೆ ಬಿದ್ರೂ ಅಂಗನವಾಡಿಯವ್ರನ್ನ ಕರೀರಿ ಅಂತಾರೆ. ಮೊದಲು ಅಂಗನವಾಡಿಯವರು ಒಂದು ಸರ್ವೆ ಆಗಲಿ, ಒಂದು BLO ಕೆಲಸಕ್ಕಾಗಲಿ, ಒಂದು ಯಾವುದೇ ಒಂದು ಸಾರ್ವಜನಿಕ ಸಭೆಗಳಿರಲಿ, ಅಲ್ಲಿ ಜನ ಕಾಣ್ಬೇಕಂದ್ರೆ ಅಂಗನವಾಡಿಯವ್ರು ಬರ್ಬೇಕು. ಎದಕ್ಕೆ ನಾವು ಏನೋ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಒಂದು ಪರಿಸ್ಥಿತಿ ನಮ್ದೈತೆ. ನಾವು ಈ RN guarantee ಸಲುವಾಗಿ ಸಾಕಷ್ಟು ಸಲನೂ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಾವು ಒಂದು ಹೋರಾಟಗಳನ್ನು ಹಮ್ಮಿಕೊಂಡಿದ್ದೀವಿ. ಲಾಸ್ಟ್ ಸಾರಿ 2 ದಿನನೂ ಕುಂತ್ವಿ, ಆದರೆ ಆಶ್ವಾಸನೆ ಕೊಟ್ಟು ಕಳಿಸಿದ್ರು ಅಷ್ಟೇ. ಅವರು ಆಶ್ವಾಸನೆ ಒಂದೂ ಈಡೇರಿಲ್ಲ. ಅದಕ್ಕಾಗಿ ಈ ಸಲ 2ನೇ ತಾರೀಕಿಗೆ ರಾತ್ರಿ ಇಲ್ಲಿಂದ ನಾವು ಹೊರಟು 3ನೇ ತಾರೀಕಿಂದ ಅದು ಎಷ್ಟು ದಿನಗಳವರೆಗೆ ಅವರು ನಮ್ಮ ಬೇಡಿಕೆಗಳನ್ನು ಈಡೇರಿಸೋದಿಲ್ಲ. ಆಮೇಲೆ ನಮ್ಮ ಆಶ್ವಾಸನೆ ಕೊಟ್ಟರೆ ನಾವು ಎದ್ದು ಬರಂಗಿಲ್ಲ. ಈ ಸಲ ಅವ್ರು ಏನಾದರೂ ನಮ್ಗೆ ಲಿಖಿತದ ಮುಖಾಂತರ ಕೊಟ್ರೇ ಎದ್ದು ಬರಬೇಕಂತಂದು ನಮ್ಮ ಈ ರಾಯಚೂರು ಡಿಸ್ಟಿಕ್ನಿಂದ 3000 ಜನ ನಾವು ಈ ಬೃಹತ್ ಹೋರಾಟಕ್ಕೆ ಹೋಗಲು ರೆಡಿಯಾಗಿದ್ದೀವಿ. ಅಂಗನವಾಡಿಗಳ ಕೇಂದ್ರಗಳನ್ನು ಬಂದ್ ಮಾಡಿ ಸಹಾಯಕಿಯರು ಮತ್ತು ಕಾರ್ಯಕರ್ತರು ಇಬ್ಬರೂ ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಇಲ್ಲಿಯ ಸಾರ್ವಜನಿಕರು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮ ಸಹೋದರರ ಬೆಂಬಲನೂ ನಮ್ಗಿರ್ಲಿ ಅಂತೇಳಿ ಆಶಿಸ್ತೀನಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಲಿತಾ ಸಾಲಿ, ತಾಲೂಕು ಅಧ್ಯಕ್ಷೆ ಚನ್ನಮ್ಮ, ಸಿರವಾರ ತಾಲೂಕು ಅಧ್ಯಕ್ಷರಾದ ರಾಜೇಶ್ವರಿ, ಸಿಂಧನೂರು ತಾಲೂಕು ಅಧ್ಯಕ್ಷರಾದ ಗಿರಿಜಮ್ಮ ಹಾಗೂ ಭಾಗ್ಯಮ್ಮ, ಸಾವಿತ್ರಿ, ಲಕ್ಷ್ಮಿ ಸೇರಿದಂತೆ ಇನ್ನಿತರರು ಇದ್ದರು.